ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja Vlog channel. ಎಲ್ಲರೂ ಹೇಗಿದ್ದೀರಾ? ಆರಾಮಿದ್ದೀರಾ ಅಂದ್ಕೊಂಡು ನಾನು ಕೂಡ ಆರಾಮಾಗಿದ್ದೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣಂತೆ. ಇವತ್ತಿನ ಬ್ಲಾಗು ಸ್ಟಾರ್ಟ್ ಆಗ್ತಾ ಇದೆ ನೋಡಿ ತೋಟೇಂದ್ರದಿಂದ. ಇವನು ತೋರಿಸಿದ್ದೀನಿ ಕೆಲವೊಂದು ವಿಡಿಯೋದಲ್ಲಿ, ನಿಮ್ಗೆ ಗೊತ್ತಿದೆ ಇಲ್ಲ ಗೊತ್ತಿಲ್ಲ. ತೋಟೇಂದ್ರ ಇವರು ನಮ್ಮೂರ ಕಡೆ ಅವರೇ, ಇಲ್ಲೇ ಇರೋದು ಪಕ್ಕದ ಮನೆಯಲ್ಲೇ. ಇವತ್ತು ಅವ್ನ ಫಂಕ್ಷನ್ ಇದೆ, ಅವ್ನ ಫಂಕ್ಷನ್ ಮಾಡೋಕೆ ಹೋಗ್ತಾ ಇದ್ದೀವಿ.
ಎಲ್ಲ ತಗೊಂಡ್ರೆ ಹೂವ ಕಾಯಿ ಅದು
ಏನೆಲ್ಲ ಮಾಡ್ತಾಯಿದ್ದೀವಿ ಅಂತ ನೋಡ್ಕೊಂಬನ್ನಿ ಫ್ರೆಂಡ್ಸ್. ಹಾಗೆ ಹಾಗೆ ಹೊಸಬ್ರು ಯಾರೆಲ್ಲ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಮ್ಗೆ ಏನಾದರೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವತ್ತು ನಾವು ತೋಟೇಂದ್ರದ ಏನು ಫಂಕ್ಷನ್ ಮಾಡ್ತಾಯಿದ್ರೆ, ಚಿಕ್ಕದಾಗಿ ಪುಟ್ಟದಾಗಿ ತುಂಬ ಚೊಕ್ಕದಾಗಿ ಒಂದು ಫಂಕ್ಷನ್ನ ಮಾಡ್ತಾಯಿದ್ವಿ. ತುಂಬಾ ಖುಷಿ ಆಗ್ತಾ ಇದೆ. ಹಾಗೆ ಫಂಕ್ಷನ್ ಕೂಡ ತುಂಬಾ ಚೆನ್ನಾಗಿದೆ. ದೊಡ್ಡ ಫಂಕ್ಷನ್ ಅಂದ ಕೂಡ ಏನು ದೊಡ್ಡದಿಲ್ಲ, ಒಂದು ಚಿಕ್ಕ ಕಾರ್ಯಕ್ರಮನ ಮಾಡ್ತಾಯಿದ್ವಿ, ತುಂಬ ಚಿಕ್ಕದಾಗಿ, ಅದು ತುಂಬ ಖುಷಿಯಾಗಿ ಮಾಡ್ತಾಯಿದ್ವಿ. ಬನ್ನಿ ಯಾವ ರೀತಿ ಮಾಡ್ತಾಯಿದ್ದೀವಿ, ಅದಕ್ಕೆ ಏನೆಲ್ಲ ಬೇಕು, ಇದು ಏನು ಫಂಕ್ಷನ್ನು ಅಥವಾ ಏನು ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ, ಅದು ದೇವಸ್ಥಾನದಲ್ಲೇ ಮಾಡಬೇಕು, ಬೇರೆ ಎಲ್ಲಿ ಮಾಡೋಕ್ಕಾಗಲ್ಲ. ಅದು ಆಂಜನೇಯನ ದೇವಸ್ಥಾನದಲ್ಲೇ ಮಾಡಬೇಕು. ಅದು ಯಾಕೆ ಅಲ್ಲೇ ಮಾಡಬೇಕು ಅಂತ ನಾನು ನಿಮಗೆ ಹೇಳ್ತೀನಿ.
ಕಿಶದ ಹಾಕೊಂಡ್ಬಿಡ್ಸಿದ್ದಣ್ಣ ಅದು ಫೋನ್.
ನಾ ಹಚ್ಚಿಲ್ಲ ಅದು, ಹಚ್ಚಿನ ನಾನು.
ಎದಕ್ಕೆ?
ನೋಡ್ತ ಬಿಡ, ಅದೇ ಆಯ್ತು ಐತಿ.
ಅಪ್ಪ ಅದು ಕೂಪು ಚೊಲೋ ಇಲ್ಲ, ಅದು ಅಲ್ಲೇ ಅಂಟ್ಕೊಂಡ್ಬಿಡ್ತದ ಅದು. ಅವೇನ್ ಟೆಪಿಗೆ ಹಾಕೊಳಲ್ಲ ಬಿಡಲ್ಲ. ಮಾಡ್ತಾನೆ ಇವನು. ಆಕಿ ಹಿಂದ ನೀ ಮುಂದ, ಇದು ಚಲೋ ಅದಾಗದ. ಸರಿ, ಕಾಲ್ ಮೇಲೆ ನೀರ್ ಹಾಕೊಂಡ್ ಹೋಗ್ಬೇಕಲ್ಲಿ. ಒಂದೇ ಕೊಟ್ಟಿದ್ದ.
ಎರಡು ತಗೋರಿ.
ಏನು ಕಾರ್ಯಕ್ರಮ ಮಾಡ್ತೀವಿ ಅಂತಂದರೆ ಫ್ರೆಂಡ್ಸ್, ಇಲ್ಲಿ ನಾವು ಫಸ್ಟು ಮಕ್ಕಳಿಗೆ ಹಲ್ಲು ಬರುತ್ತಲ್ಲ, ಹಲ್ಲು ಬರೋ ಟೈಮಲ್ಲಿ ಕೆಳಗಡೆ ಹಲ್ಲು ಬಂದರೆ ಓಕೆ, ಏನು ಸಮಸ್ಯೆ ಇಲ್ಲ, ಅದು ಹಾಗೆ ಬಿಟ್ಬಿಡ್ತಾರೆ. ಅದೇ ಮಕ್ಕಳಿಗೆ ಫಸ್ಟ್ ಟೈಮ್ ಹಲ್ಲು ಬರಾಗ ಮೇಲಿನ ಹಲ್ಲು ಬಂದುಬಿಟ್ರೆ ಈ ಒಂದು ಫಂ ಕಾರ್ಯಕ್ರಮನ ಮಾಡಲೇಬೇಕು. ಇದು ಒಂದು ಶಾಸ್ತ್ರ ಅಂತಲೇ ಹೇಳ್ಬೋದು. ಇದನ್ನು ಮಾಡಲೇಬೇಕು, ಹಿಂದಿನ ಕಾಲದಿಂದ ಇದು ಬಂದಿರೋದು, ಇದು ಬಿಡೋಕ್ಕೆ ಬರಲ್ಲ, ಮಾಡಲೇಬೇಕು. ಅದು ಇದು ಯಾರು ಮಾಡಬೇಕು ಮತ್ತು ಯಾವ ರೀತಿ ಮಾಡಬೇಕು ಅಂತ ಎಲ್ಲನೂ ಇದರಲ್ಲಿದೆ ವಿಡಿಯೋದಲ್ಲಿ, ಪೂರ್ತಿ ನೋಡಿ. ಇಲ್ಲಿ ಸೋದ್ರ ಮಾವನೇ ಮಾಡಬೇಕು, ಬೇರೆ ಯಾರೂ ಮಾಡೋ ಹಾಗಿಲ್ಲ. ಸೋದ್ರ ಮಗ ಸೋದ್ರ ಮಾವ ಆಗೋವನೇ ಮಾಡಬೇಕು. ಅಕಸ್ಮಾತಾಗಿ ಸೋದ್ರ ಮಾವ ಇಲ್ಲ ಅನ್ನೋರು ಮಾಮ ಅನ್ನೋರು ಕೂಡ ಬಂದು ಇದನ್ನು ಮಾಡ್ಬೋದು. ಆದರೆ ಇದು ಮಾಡಲೇಬೇಕು, ಹಾಗೆ ಬಿಡಬಾರ್ದು, ಮಕ್ಕಳಿಗೆ ತುಂಬ ಕಷ್ಟ ಆಗುತ್ತೆ ಅಂತ ಹಿರಿಯರು ಹೇಳ್ತಾಯಿದ್ರು. ಅದಕ್ಕೋಸ್ಕರ ಇಲ್ಲಿ ಸೋದ್ರ ಮಾವ ಅವರಿಗಿದ್ದಾರೆ ತೋಟಂದ್ರಿಗೆ, ಅದಕ್ಕೆ ಅವ್ರ ಸೋದ್ರ ಮಾವ ಬಂದು ಮಾಡ್ತಾಯಿದ್ದಾರೆ. ಬೆಳ್ಳಿ ಬಟ್ಲ ತೊಗೊಂಡು ಬರಬೇಕು. ಬೆಳ್ಳಿ ಬಟ್ಲ ಮಾತ್ರ ಬಟ್ಟೆ ಅಷ್ಟೇ, ತುಂಬ ಏನು ಖರ್ಚಿಲ್ಲ, ಸ್ವಲ್ಪದ್ರಲ್ಲೇ ಆಗೋಗ್ಬಿಡುತ್ತೆ. ಬೆಳ್ಳಿ ಬಟ್ಲ ಮತ್ತು ನಮಗೆ ಏನಂದರೆ ಇಲ್ಲಿ ಹೊಸ ಬಟ್ಟೆ ಅಷ್ಟೇ. ಮತ್ತು ದೇವ್ರಿಗೆ, ಹನುಮಾನ್ ದೇವ್ರಿಗೆ ಹೂವು ಕಾಯಿ ಅದು ಮಾಮೂಲಿ ಮಾಡೇ ಮಾಡ್ತೀವಿ, ಅದನ್ನು ಮಾಡಬೇಕು. ಹಾಗೆ ಮತ್ತು ಇವರು ಹುಡುಗನ ಕಡೆಯವರು ಅಂದರೆ ತೋಟಂದ್ರ ತಂದೆ ತಾಯಿ ಇದ್ದಾರಲ್ಲ, ಅವ್ರು ಕೂಡ ಮತ್ತು ಅವರ ತೋಟಂದ್ರ ಮಾವನಿಗೆ ಬಟ್ಟೆ ತೊಗೊಂಬರ್ಬೇಕು. ಅವ್ರು ಕೂಡ ತೊಗೊಂಬಂದಿದ್ದಾರೆ, ಅವನಿಗೂ ತೊಗೊಂಬ ಅವರು ಇವ್ರಿಗೆ ತೊಗೊಂಬಂದಿದ್ದಾರೆ, ಇವ್ರು ಅವ್ರಿಗೆ ತೊಗೊಂಬಂದಿದ್ದಾರೆ. ಇವಾಗ ನಾವು ಒಂದು ಫಂಕ್ಷನ್ ಮಾಡ್ತೀವಂದರೆ ನಮ್ಮ ಕೆಲಸನೇ ಅಷ್ಟೇ, ಬಟ್ಟೆ ಇವ್ರದ್ದು ಅವ್ರಿಗೆ ಮಾಡು, ಅವ್ರದ್ದು ಇವ್ರಿಗೆ ಮಾಡು, ಒಟ್ಟು ಬಟ್ಟೆ ಮಾಡೋದು ಮಾಡಿಸ್ಕೊಳ್ಳೋದು ಅದೇ ಕೆಲಸ. ಅದು ಒಂದು ಖುಷಿ ಸಂಭ್ರಮ, ಅದರಿಂದನೇ ಫಂಕ್ಷನು ಒಂದು ಗ್ರ್ಯಾಂಡಾಗಿ ಅನಿಸುತ್ತಲ್ವ. ಒಂದು ಕುಂಕುಮ ಇಟ್ಟು ಆ ಬಟ್ಟೆ ಹೊಸ ಬಟ್ಟೆ ಹಾಕ್ಕೊಳ್ಳೋದು ಒಂದು ದೊಡ್ಡ ಸಂಭ್ರಮನೇ ಅದರಲ್ಲೇ ಇರೋದು. ಅದಕ್ಕೋಸ್ಕರ ನೋಡಿ ತೋಟಂದ್ರೆ ಅಷ್ಟು ಗಟ್ಟಿ ಇದ್ದಾನೆ ಅಂದರೆ ಹೇಳಬೇಕಂದ್ರೆ ತುಂಬಾ ಗಟ್ಟಿ ಇದ್ದಾನೆ ಅವನು. ಖರೆ ಅಂದ್ರೆ ಖರೇನೆ. ನಮ್ಮ ಸಿದ್ಧಾರ್ಥ ಇದ್ದರೆ ಭಾಳ ಅಂದ್ರೆ ಭಾಳ ಮೆತ್ತಗಿದ್ದ. ನಮ್ಮ ಸಿದ್ಧಾರ್ಥ ಕೂಡ ಮ್ಯಾಲಿನ ಹಲ್ಲೆ ಬಂದಿದ್ದು ಮಾಡಿದ್ವಿ. ಅವನಿಗೆ ಈ ರೀತಿ ಎಲ್ಲ ನಾವು ಬಟ್ಟೆ ಹಾಕ್ಬೇಕಂದ್ರೆ ಮೂರು ಮಂದಿ ಹಿಡ್ಕೊಂಡು ಬಟ್ಟೆ ಹಾಕಿದ್ವಿ, ಅಷ್ಟು ಅಳ್ಳಾಕತ್ತಿದ್ದ. ಯಾಕಂದ್ರೆ ಅವನಿಗೆ ಆಲ್ರೆಡಿ ಅವನಿಗೆ ಹಲ್ಲು ಬಂದು ಅದು ತ್ರಾಸಾಗಿ ಭಾಳ ಮೆತ್ತಗಾಗ್ಬಿಟ್ಟಿದ್ದ. ಇವನಿಗೆ ಆಗೈತಿ, ಇವನಿಗೂ ವಾಮಿಂಟ್ ಬೇದಿ ಎಲ್ಲ ಆಗೈತಿ. ಮಕ್ಕಳಿಗೆ ಹಲ್ಲು ಬರ್ಬೇಕಂದ್ರೆ ಇಷ್ಟೆಲ್ಲ ಆತದ, ಆದ್ರೆ ಗಾಬರಿ ಆಗ್ಬಾರ್ದು. ಅವರು ಗಾಬರಿ ಆತಿರ್ಲಿ, ಏನು ಮಾಡೋದು ಅಕ್ಕ ಅಂತ ಹೇಳ್ಬಿಟ್ಟು ಆದ್ರೆ ದವಾಖಾನಿಗೆ ಅದೆಲ್ಲ ತೋರ್ಸ್ಯಾರ ಪಾಪ, ದವಾಖಾನೆ ತೋರ್ಸ್ಯಾರ. ಆದರೂ ಅವರು ಏನು ತೋರ್ಸ್ಯಾರ ಅಂದ್ರೂ ಅದಕ್ಕಿನ್ನ ಅವ ಅವ ಭಾಳ ಗಟ್ಟಿ ಅದಾನ್ರಿ, ಅವ ತಡ್ಕೋತಾನೆ, ಭಾರಿ ಅಂದ್ರೆ ಭಾರಿ ಗಟ್ಟಿ ಅದಾನ. ಮತ್ತು ಇವಾಗ ಹಲ್ಲು ಬಂದ ನೋಡ್ರಿ, ಈ ಈ ರೀತಿ ಬೆಳ್ಳಿ ಬಟ್ಲನ ತೊಗೊಂಬರ್ಬೇಕು. ಬೆಳ್ಳಿ ಬಟ್ಲನ ತೊಗೊಂಬಂದು ಹಲ್ಲಿಗೆ ಅದನ್ನು ತಾಗಿಸ್ಬೇಕು. ಒಂದು ಮೂರು ಸಾರಿ ಅದನ್ನು ಬರ್ಚ್ಬೇಕು. ಬರ್ಚ್ಬಿಟ್ಟು ಅದನ್ನು ಹಲ್ಲಿಗೆ ಟಚ್ ಮಾಡಬೇಕು. ರಕ್ತ ಬರಬೇಕು, ಚೂರು ರಕ್ತ ಬಂದರೆ ಸಾಕು. ಇವಾಗ ಬಂದಿದೆ ಚೂರು ಸಾಕು ನೋಡಿ. ಆ ರಕ್ತ ಬಂದರೂ ಕೂಡ ಅವನು ಅಳ್ತಾನೆ ಇಲ್ಲ, ಗಪ್ ಸುಮ್ಮನೆ ಹಂಗೆ ಕುತ್ಕೊಂಬಿಟ್ಟನ, ಅಳೋದಿಲ್ಲ, ಏನು ಕುಯ್ ಇಲ್ಲ, ಕುಟ್ರಿಲ್ಲ. ಸ್ವಲ್ಪ ರಕ್ತ ಬಂದಂತ ಅಂದ್ರೆ ಉತ್ತರ ಕರ್ನಾಟಕ ಕಡೆನೇ ಅಂದ್ರೆ ಒಂದೊಂದು ಊರ ಕಡೆ ಒಂದೊಂದು ಥರ ಪದ್ಧತಿ ಇರ್ತಾವೆ. ಇವ್ರ ಪದ್ಧತಿಯಲ್ಲಿ ಬಂದಿರೋ ರಕ್ತನ ಸ್ವಲ್ಪ ಕೈಗೆ ಅಂಟಿಸ್ಬೇಕಂತ ಅಷ್ಟೇ. ಒಂಚೂರು ಬರ್ತದ್ರೆ ಅದನ್ನು ಜಾಸ್ತಿ ತೆಗೆದಿರಲ್ಲ, ಒಂಚೂರು ಒಂದು ಇಷ್ಟೇ ಇಷ್ಟು ಕಾಣಿಸಿದ್ರು ಸಾಕು, ಒಂದು ಡ್ರಾಪ್ಕಿನ ಕಮ್ಮಿ ಕಾಣಿಸಿದ್ರು ಸಾಕು ಅಷ್ಟೇ, ಕಾಣಿಸ್ಬೇಕು ಕೆಂಪಗೆ ಅಷ್ಟೇ ಅದು. ಅಷ್ಟಾಯಿತು ನೋಡ್ರಿ. ಅವ್ನು ಕೂತಿದ್ ನೋಡಿ ನನಗೆ ಆಶ್ಚರ್ಯ ಆಯಿತು, ಒಟ್ಟು ಒಂಚೂರು ಕುಯ್ಕ್ ಅಂತಿದ್ದಿಲ್ಲ. ಹಂಗೆ ಮತ್ತು ಒಂದು ಬಾಕ್ಸ್ ಸ್ವೀಟ್ ತೊಗೊಂಬಂದಿದ್ರು.
ಏನು ಮಾಡೋದಾಗಲ್ಲ ಅಂತ ಮಳೆ ಬೇರೆ ಹತ್ಬಿಟ್ಟೈತ್ರಿ ಕಡೆ. ಹಾಗಾಗಿ ಸ್ವೀಟ್ ತೊಗೊಂಬಂದು ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮಾಡಿಸಿದ್ರು. ಹೂವು ಕಾಯಿ ಕೊಟ್ಟು ಮತ್ತು ಸ್ವೀಟ್ ಎಲ್ಲ ಕೊಟ್ಟು ಪೂಜೆ ಎಲ್ಲ ಮಾಡಿಸಿದ್ರು. ಮಾಡಿಸ್ಬಿಟ್ಟು ಈ ಕಡೆ ಬಂದ್ವಿ. ಅಂದರೆ ನಮ್ಮೂರ ಕಡೆಲಾದರೆ ಅಲ್ಲೇ ದೇವ್ರ ಮುಂದೆ ಕುತ್ಕೊಂಡು ಮಾಡ್ಬೋದು. ಸಿಟಿಯಲ್ಲೆಲ್ಲ ಆ ಥರ ಇರಲ್ಲ. ಈ ಸೈಡೆಲ್ಲ ಅಲ್ಲೇ ದೇವಸ್ಥಾನದ ಒಳಗಡೆನೆ ಜಾಗ ಇತ್ತು. ಈ ಕಡೆ ಬಂದು ನಾವು ಮಾಡ್ಕೊಂಡ್ವಿ. ಈ ರೀತಿ ನಮಗೆ ಮಕ್ಕಳಿಗೆ ಮಾಡ್ತೇವೆ. ನಿಮ್ಮ ಊರ ಕಡೆಲ್ಲ ಯಾವ ರೀತಿ ಮಾಡ್ತೀರಂತ ಹೇಳ್ರಿ. ಅಂದರೆ ಚೊಚ್ಚಲು ಮಕ್ಕಳಿಗಾಗಲಿ ಯಾವುದೇ ಮಕ್ಕಳಿಗಾಗಲಿ ಫಸ್ಟ್ ಮ್ಯಾಲಿನ ಹಲ್ಲು ಬತ್ತಂದ್ರೆ ಅದು ಮಾಡಲೇಬೇಕು. ನಮ್ಮೂರ ಕಡೆ ಆ ಥರ ಪದ್ಧತಿ ಇದೆ. ನಿಮ್ಮೂರ ಕಡೆ ಏನಾದರೂ ಈ ಪದ್ಧತಿ ಇದೆ ಇಲ್ಲ ಅಂತ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ. ಇದು ತೋಟೇಂದ್ರನ ಹಲ್ಲು ಮುರಿಯೋ ಕಾರ್ಯಕ್ರಮ ಫ್ರೆಂಡ್ಸ್. ಇವತ್ತು ತೋಟೇಂದ್ರನ ಹಲ್ಲು ಮುರಿದ್ಬಿಟ್ವಿ.
ಏನು ತಳಗಿಡದ ಪುಟ್ಟಿ ತೆಗಿ, ಕೈಯಾಗಿಡಿ ಬಟ್ಲ.
ಹಾ ಹಾ
ನಾಮ ಹೊಡಿ, ನಾಮ ನೀನ ಹಚ್ಚಪ್ಪ ಮಾವು ಹೊಳ್ಳಿ.
ಲೆವೆಲ್ ಮಾಡ್ಬೇಕು.
ತೆಪ್ಪಿಗೆ
ಏ ಇಲ್ಲ
ಏನತ್ತ ಹೊಸ ಅದಾವು
ಜೈ ಶ್ರೀರಾಮ್.
ಅವು ಚಡ್ಚಣದಾಗ ಬಂಡಲ್ ಗಟ್ಲೆ ತರ್ತಾರ ಅವ್ರು. ನಿಂದ್ರು. ಹ್ಞೂ
ಏ
ಎಲ್ಲ ತೆಗಿತಾನೆ ಇರ್ತೋ.
ಹಾ ಎಲ್ಲ ಸರಿ ಬರ್ ಎಲ್ಲಿ ತೆಪ್ಪಿ ಕುಂಕುಮ ಮತ್ತೆ ಎಲ್ಲ ಹಿಂಗೆ ಬಿಡು ಓಡು.
ಯಾಕೆ? ಹ್ಞೂ ಸುತ್ತ ಯಾಕ ಹಂಗ ಮದ್ಮಗ ಮಾಡಕತ್ತಿ ಏನೋ ನೀ? ತಳಗಿಡ ಕೈ ಅವನ ಮಕ್ಕನೇ ಕಾಣಲ್ಲ, ಕೈ ತಳಕಡೆ. ಹಾಂ ಮೊಬೈಲ್ ಸೇಕ್ ಸೇಕ್ ಆಗ್ತದ ಒಂದು. ಹ್ಞೂ ನಂದೇ ಕೈ ನಡಗಾಗತ್ತೈತಿ. ಅಂಗಿ ಹಾಕೋ, ಪ್ಯಾಂಟ್ ಹಾಕೊಳಕ್ ಜಾಗ ಇಲ್ಲ. ಹ್ಞೂ ಕ್ಲಿಯರ್ ಇಲ್ಲ ಇಲ್ಲಿ, ನಾಳೆ ಬೀಳ್ತದಲ್ಲ.
ಈ ಕಡೆ ಬರ್ಬೇಕಲ್ಲ.
ಮೊನ್ನೆ ನೀವೇ ಗೊತ್ತು.
ಆಗ್ಬಾರ್ದು.
ಹ್ಮ್ ಮುಖ ಇಕ್ಕೊಂಡು ನೋಡ್ರಿ. ಹಾ ತಿಂತಾನ ಆಯ್ತು ಈಗ. ಜೈ ಶ್ರೀರಾಮ್ ಅನ್ಬಿಟ್ಟು ಸಾಕು ಬಿಡು ಸಾಕು.
ಯಾರು ಬಂದವ್ರಿಗೆ ಒಂದೊಂದು ಕೊಟ್ಬಿಡ ಮನೆ ಹೊರಗೆ.
ಏ ಅಷ್ಟೇ ಕಟ್ತಾವ ನೀನು ಇಲ್ಲಿ ಮೇಲೆ ಅದು
ಚರಿ ಹೋಗ್ಯದ ಒಳಗ. ಅದು ಕೆಂಪಂದು ಇಂಥದ್ದು ಇರ್ತದಲ್ಲ,
ಅದೇ ಮಾಡಲ್ಲ
ಗಂಟಲು ಸಿಕ್ಕಾಕೊತಾನಂದೆನ.
ಅವೇನು ಸಿಕ್ಕಂಗಿಲ್ಲ.
ಕುಂಭಕರ್ಣ ಅಳೋದಿಲ್ಲ ಬಿಡೋದಿಲ್ಲ.
ಏಯ್ ಕಾಕ
ನಾನೇ ಏನು
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಚಿಕ್ಕದಾಗಿ ಒಂದು ಕಾರ್ಯಕ್ರಮನ ಆಯಿತು. ತುಂಬಾ ಸಿಂಪಲಾಗಿ ಮಾಡಿದ್ವಿ, ಆದರೆ ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಾಯಿತು. ನಾವು ಐದೈದು ಜನ ಹೋಗಿದ್ದು. ಅಂದರೆ ಊರಲ್ಲಾದ್ರೆ ಅವರು ಇವರಿಗೆಲ್ಲ ಕರಿಬೋದು, ಆದರೆ ಇಲ್ಲಲ್ವಾ, ಇಲ್ಲಿ ಯಾರು ಇರ್ತಾರೆ ಹೇಳಿ. ನಾವು ಊರ ಕಡೆಯವ್ರಂತ ನಮ್ಮನ್ನು ಅದಕ್ಕೆ ಕರೆದಿದ್ದು, ಇಲ್ಲಾಂದ್ರೆ ಅವ್ರವರೇ ಮಾಡ್ಕೋಬೋದಾಗಿತ್ತು. ಇವಾಗ ನಮ್ಮ ಸಿದ್ಧಾರ್ಥನ ಫಂಕ್ಷನ್ ಆಯ್ತಲ್ಲ ಆ ಥರ, ಯಾಕಂದರೆ ನಮ್ಮ ಅಣ್ಣ ಅದಕ್ಕೆ ಅವರೆಲ್ಲ ಬಂದರು ಅಂತ ಸ್ವಲ್ಪ ಗ್ರ್ಯಾಂಡ್ ಅನ್ನಿಸ್ತು. ಅವ್ರು ಯಾರೂ ಬಂದಿಲ್ಲ ಅಂದಿದ್ದರೆ ನಂದು ಕೂಡ ಅಷ್ಟೇ, ನಾನು ನನ್ನ ಮಗ ನನ್ನ ಮಗಳು ಹೋಗಿ ಮಾಡ್ಕೊಂಡು ಬರಬೇಕಾಗಿತ್ತು ಅಷ್ಟೇ. ಇವಾಗ ನೋಡಿ ಎಲ್ಲ ಮುಗಿಸ್ಕೊಂಡು ನಾವು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ಕತ್ತಲ್ದಾಗ ಮನಿಗೆ ಹೊಂಟಿವಿ ಅಂತ ಹೇಳೋದು ಮಂದಿಗೆ. ಈಗ ಎಲ್ಲಿದೋ ತೋಟ ಅಂದ್ರ
ಮನೆ ಅಲ್ಲಿ ಅಲ್ಲಿ ಯಾವಾಗ ಹೋಗಿ
ಮತ್ತ ಶನಿವಾರ ದಿನ ಹೋತ್ರಲ್ಲ, ನಾಳೆಗೆ ಹುಣ್ಣಿಮೆ ಅದಿಲ್ಕ ನಾಳೆಗೆ ಹೋಗಿ ನಾಳೆಗೆ ಮಾಡ್ಕೊಂಡ್ರಿ. ಟಾಟಾ ಮಾಡಲಿ ಮಗನೇ, ನಮ್ಮ ಮನೆಗೆ ಹೋಗ್ತೀವಿ ನಾ.
ಲೈಟ್ ಬೆಳಕು ಬೇಕು ನಮಗೆ.
ನೀ ಇಲ್ಲಿ ಬಾ, ಬೆಳಕನ ಹಿಂಗೆ ಹಿಡ್ಕೊಂಡು ಹೋಗ್ತೀನಿ ನಾನು ಮೊಬೈಲ್. ಬಂದೆ. ಹಾಂ, ಈಗ ಬಾಯ್ ಮಾಡ್ತಾನ ನೋಡಿ ಅವ.
ಬಾಯ್ ಮಾಡಕತ್ತಾನ ನಂಗೆ.
ಎಲ್ಲ ತಿಂದು ಖಾಲಿ ಆದ ಮೇಲೆ ಬಾಯ್ ಹೇಳ, ಮುಗೀತು ನಮ್ಮ ಮನೆ ಬಂತತ್ ಹೇಳು. ಹ್ಞೂ ಹಾಂ, ಕತ್ತಲ ಬಾಯ್ ಹೇಳು. ಹ್ಞೂ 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 ಹೇಳು, ಬಾಯ್ ಹೇಳು.
ಬಾಯ್ ಬಾಯ್, ನಾವು ನಮ್ಮ ಮನೆಗೆ ಹೋಗ್ತೀವಿ.
ನೋಡು ನೋಡು, ಬಾಯ್ ಹೇಳು.
ಅದಕ್ಕೆ ಅತ್ತೆ ಮನೆ ಮಾಡೋದೆ ಅಲ್ಲಿ ಮಾಡ
ಬಾಯ್.
ಹಾಂ, ಎಲ್ಲಿ ನೋಡ್ತಾನ ನೋಡ.
ನೋಡ.
ಬತ್ತು ಮನಿ ಬತ್ತು ಮನಿ ಬತ್ತು ಮನಿ ಬತ್ತು.
ಮನೆ ಬಂತು ತಗೋರಿ.
ಏ, ಆ ಕಡೆ ನೀವೇ ತಂದು ಕೊಡ್ರಿ ನಿಮ್ಮ ಅಣ್ಣಗೆ.
ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ LIKE ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ SUBSCRIBE ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಾನು ಕೂಡ ಮನೆಗೆ ಬಂದೆ. ಓಕೆ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ. ಪ್ಲೀಸ್ ಚಾನಲ್ಗೆ ಒಂದು LIKE ಮಾಡಿ friends. Okay, take care, bye bye ಎಲ್ಲರಿಗೂ.